ಈಗ ಎಲ್ಲ ಕಡೆ ಹೇಳ್ತಾರೆ ಗೃಹಲಕ್ಷ್ಮಿ ದುಡ್ಡಿಂದ ಅದು ತಗೊಂಡು ಇದು ತಗೊಂಡು ಎಲ್ಲ ಫೇಕು ಸರ್.
ಹಾಲಿನ ರೇಟ್ ಐದು ರೂಪಾಯಿ ಹೆಚ್ಚು ಮಾಡಿದ್ದಾರೆ ಸಂಕ್ರಾಂತಿಯಿಂದ.
ಈಗ ಹಾಲಿನ ರೇಟ್ ಹೆಚ್ಚು ಮಾಡಲಿಲ್ಲ ಅಂದರೆ ಹಸುಗಳಿಗೆ ಫುಡ್ಡು ಎಲ್ಲಿಂದ ಕೊಡ್ತಾರೆ? ಹಸುಗಳ ಫುಡ್ಗೆ ಎಷ್ಟು ರೇಟ್ ಜಾಸ್ತಿ ಮಾಡ್ತಾರೆ ಸೆಂಟ್ರವರು, ಅದೇ ಕೇಳೋದಿಲ್ಲ.
ಡಿಗ್ರಿ ಕಂಪ್ಲೀಟ್ ಆದವ್ರಿಗೆ ಅವ್ರಿಗೆ ಇವ್ರಿಗೆ ದುಡ್ಡು ಬರುತ್ತೆ ಅಂತ ಹೇಳಿದ್ರಲ್ಲ, ಅದು ತೊಂಬತ್ತು ಪರ್ಸೆಂಟ್ ಯಾರಿಗೂ ಬಂದಿಲ್ಲ.
ಏನು ಹೇಳೋದು, ಅವ್ರು ಗೌರ್ಮೆಂಟಲ್ಲಿ ದುಡ್ಡಿಲ್ಲ, ಅದಕ್ಕೆ ಬೆಲೆ ಏರಿಸ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂತು, ಎರಡು ವರ್ಷ ಆಯಿತು, ಎಷ್ಟು ಮಂದಿಗೆ ಕೆಲಸ ಕೊಟ್ಟಿದ್ದಾರೆ?
ಎಷ್ಟು ಕೆಲಸ ಕೊಡೋದನ್ನ ಕೆಲಸನೇ ಈಗ ಗೌರ್ಮೆಂಟ್ನವ್ರು ಕೆಲಸ ಕೊಟ್ಟರು ತಾನೆ ಅವ್ರು ಕೊಡ್ತಾರೆ. ಏ ಅವರು ಸೆಂಟ್ರಲ್ನವರು ನಮ್ಗೆ ಸಪೋರ್ಟ್ ಕೊಟ್ಟರೆ ಇವರು ಸಪೋರ್ಟ್ ಮಾಡ್ತಾರೆ.
ಎಲ್ಲ ಸೆಂಟ್ರಲ್ಲೇ ಸಪೋರ್ಟ್ ಮಾಡಿದ ಸ್ಟೇಟ್ ಇರುವುದೇ.
ಬಟ್ ಇವಾಗ ನೂರು ರೂಪಾಯಿಗೂ ತುಂಬ ಕಷ್ಟಪಡೋ ಥರ ಆಗಿದೆ.
ಮಹಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ.
ಎಲ್ಲರಿಗೂ ಫ್ರೀನೇ.
ನಿಮ್ಮ ಹೆಸರು? ಈಗ ಮಹಿಳೆಯರಿಗೆಲ್ಲ ಬಸ್ ಫ್ರೀ ಬಿಟ್ಟರು.
ಪ್ರಮೋದ್ ಅಂತ ಸರ್. ಹ್ಞೂ
ಈಗ ಜೆಂಟ್ಸಿಗೆ ನೋಡೋದಾದ್ರೆ ಹದಿನೈದು ಪರ್ಸೆಂಟ್ ಟಿಕೆಟ್ ಮೇಲೆ ಇನ್ಕ್ರೀಸ್ ಮಾಡಿದ್ದಾರೆ.
ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಅನ್ನಂಗೆ ಆಗಿದೆ ಸರ್ ಇವಾಗ. ಅಟ್ಲೀಸ್ಟ್ ಅವ್ರಿಗೆ ಬೆಲೆ ಏರಿಕೆ ಮಾಡೋದು ಬೇಡ, ಅಲ್ಲಿ ಲೇಡೀಸ್ಗೆ ಅಟ್ಲೀಸ್ಟು ಅವ್ರಿಗೊಂದು ಫಿಫ್ಟಿ ಪರ್ಸೆಂಟ್ ಚಾರ್ಜ್ ಮಾಡಬೇಕಾಗಿತ್ತು, ಇಲ್ಲ ಫುಲ್ಲಿ ಕಾನ್ಸೆಪ್ಟನ್ನೇ ತೆಗೆದುಬಿಡ್ಬೇಕಾಗಿತ್ತು. ಇವ್ರಿಗೆ ಫುಲ್ಲು ಫ್ರೀ ಮಾಡಿ ಗಂಡಸರಿಗೆ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಅಂದರೆ ನಮ್ಮ ಜೋಬಿಂದ ತೆಗೆದು ಲೇಡೀಸ್ ಅವ್ರಿಗೆ ಕೊಟ್ಟು ಆರಾಮಾಗಿ ಫ್ರೀಯಾಗಿ ಕಳಿಸೋ ಥರ ಆಗಿದೆ ಕಾನ್ಸೆಪ್ಟ್ ಈಗ ಹಿಂಗಾಗಿದೆ.
ಎಲೆಕ್ಷನ್ ಟೈಮ್ ಹತ್ರ ಟೈಮಲ್ಲಿ ಹೇಳಿದ್ರು ಯಾವುದೇ ಟೆನ್ಷನ್ ಇಲ್ಲ, ಮನೆ ಹೆಂಡತಿಗೆ ಎರಡು ಸಾವಿರ ರೂಪಾಯಿ ಸಿಗ್ತದೆ, ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ, ಇನ್ನೂರು ಯೂನಿಟ್ ಕರೆಂಟ್ ಕೊಡ್ತೇವೆ, ಅದೇ ರೀತಿ ಡಿಗ್ರಿ ಆದವರಿಗೆ ಡಿಪ್ಲೊಮಾ ಆದವರಿಗೆ ಮೂರು ಸಾವಿರ, ಒಂದು ಸ ಒಂದೂವರೆ ಸಾವಿರ ಅಂತೇಳಿ.
ಹ್ಞೂ ಹಾಂ ಹಾಂ ಸಿಕ್ಕಿದೆ ಅಂದರೆ ಸರ್ ಅದರಲ್ಲಿ ಯಾವುದು ಪಾಸ್ ಆಗಿದೆಯೋ ಫೇಲ್ ಆಗಿದೆಯೋ ಗೊತ್ತಿಲ್ಲ.
ಇದೆಲ್ಲ ಸಿಕ್ಕಿದೆಯಾ ಸರ್?
ಬಟ್ ಡಿಗ್ರಿ ಕಂಪ್ಲೀಟ್ ಆದವ್ರಿಗೆ ಅವ್ರಿಗೆ ಇವ್ರಿಗೆ ದುಡ್ಡು ಬರುತ್ತೆ ಅಂತ ಹೇಳಿದ್ರಲ್ಲ, ಅದು ತೊಂಬತ್ತು ಪರ್ಸೆಂಟ್ ಯಾರಿಗೂ ಬಂದಿಲ್ಲ. ಯಾಕೆಂದರೆ ಅವರೆಲ್ಲ ಸೆಲ್ಫ್ ಎಂಪ್ಲಾಯ್ಡ್ ಅದು ಇದು ಅಂತ ಹೇಳಿ ಎಲ್ಲ ವರ್ಕ್ ಮಾಡ್ಕೊಂಡಿದ್ದಾರೆ, ಅದು ಬಂದಿಲ್ಲ, ಅದು ಮತ್ತೆ ಫೇಲ್ ಆಗಿದೆ ನನ್ನ ಪ್ರಕಾರ. ಮತ್ತು ಲೇಡೀಸ್ಗೆ ಅಂತ ಹೇಳಿದರೆ ಅವ್ರಿಗೆ ಒಂದು seventy percent eight to eighty percent ಬಂದಿರ್ಬೋದು. ಈಗ ಎಲ್ಲ ಕಡೆ ಹೇಳ್ತಾರೆ ಗೃಹಲಕ್ಷ್ಮಿ ದುಡ್ಡಿಂದ ಅದು ತಗೊಂಡು ಇದು ತಗೊಂಡು ಎಲ್ಲ ಫೇಕು ಸರ್. ಏನಂದರೆ ಮ್ಯಾಕ್ಸಿಮಮ್ ಅಂದರೆ ಅಧಿಕಾರಕ್ಕೆ ಬಂದಾಗ್ಲಿಂದ ಅಷ್ಟೊಂದು ದುಡ್ಡು ಬಂದಿಲ್ಲ. ಈಗ ಎಲ್ಲ ಕಡೆ ಬೋರ್ ಹಾಕ್ಸಿದ್ದೀವಿ, ಅದು ಮಾಡಿಸಿದ್ದೀವಿ, ಅದು ದುಡ್ಡಿಂದ ಗಾಡಿ ತೊಗೊಂಡಿದ್ದೀವಿ, ಅದೆಲ್ಲ ಫೇಕು. ಏನಂದರೆ ಬಂದಿದೆ ಇಲ್ಲ ಅಂತ ಅಲ್ಲ, ಬಟ್ ಅಷ್ಟೊಂದು ಏನು ಇದಿಲ್ಲ ಸರ್.
ಸರ್, ಈಗ ನೋಡೋದಾದ್ರೆ ಮೊನ್ನೊಂದು ಟ್ರೋಲ್ ವೈರಲ್ ಆಗ್ತಿತ್ತು.
ಹ್ಞೂ
ಈಗ ಟಿಕೆಟ್ ಮೇಲೆ ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಮಾಡಿದರು ಜೆಂಟ್ಸ್ಗೆ. ಈಗ ಲೇಡೀಸ್ ಎಲ್ಲ ಎರಡು ಸಾವಿರ ರೂಪಾಯಿ ಬಂದದನ್ನು, ಅಂದರೆ ಗೃಹಲಕ್ಷ್ಮಿ ಯೋಜನೆಯಿಂದ ಬಂದ ಹಣವನ್ನು ಕೂಡಿಟ್ಟು ಗಂಡನಿಗೆ ಒಂದು ಕಾರ್ ತೆಗೆದುಕೊಟ್ಟೆ, ಯಾಕಂತ ಹೇಳಿದರೆ ಟಿಕೆಟ್ ರೇ ರೈಸ್ ಮಾಡಿದ್ದಾರೆ ಅಂತೇಳಿ.
ಹ್ಞೂ ಸುಳ್ಳು ಸರ್, ಸುಳ್ಳು ಸುಳ್ಳು, ಖಂಡಿತ ಸುಳ್ಳು. ಅವರು ಕಾರ್ ತಗೊಳ್ಳೋವಷ್ಟೆಲ್ಲ ಕೊಟ್ಟಿಲ್ಲ ಸರ್. ಏನಂದರೆ ಒಂದು ಎರಡು ಲಕ್ಷ ರೂಪಾಯಿ ಕಾರ್ ಆಗುತ್ತೆ ಅಂದರೆ, ಒಂದು ಅಂದಾಜು ಎರಡು ಲಕ್ಷ ಆಗುತ್ತೆ ಅಂದರೆ ಇವ್ರ ಕಡೆಯಿಂದ ಒಂದು ಒಂದು ನಲವತ್ತೈವತ್ತು ಸಾವಿರ ಸಿಕ್ಕಿರ್ಬೋದು. ಬಟ್ ಫುಲ್ ಅಮೌಂಟ್ ಅದರಿಂದನೇ ತೊಗೊಂಡಿದ್ದೀನಿ ಅಂತ ಹೇಳಿರೋ ಸುಳ್ಳು ಸರ್. ಅದೇ ಒಟ್ಟಿನಲ್ಲಿ ಏನೋ ಒಂದು ಅವರು ಇಂಪ್ಲಿಮೆಂಟ್ ಮಾಡೋಕ್ಕೋಸ್ಕರ ಆ ರೇಟ್ ಈ ರೇಟ್ನೇ ಜಾಸ್ತಿ ಮಾಡಿದ್ದಾರೆ. ನಾಳೆ ಅವ್ರ ಸರ್ಕಾರನ ಉಳಿಸ್ಕೊಳ್ಳೋಕ್ಕೋಸ್ಕರ ಅಲ್ಲಿನ ರೇಟು ತೆಗೆದು ಇಲ್ಲಿಗೆ, ಇಲ್ಲಿನ ರೇಟ್ ಅಲ್ಲಿಗೆ ತೆಗೆದು ಇಲ್ಲಿಗೆ, ಯಾವುದನ್ನು ಒಟ್ಟು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಸರ್. ಯಾವುದನ್ನು ಜಾಸ್ತಿ ಇಲ್ಲ, ಯಾವುದನ್ನು ಏನು ಕಡಿಮೆ ಇಲ್ಲ.
ಸರ್, ಈಗ ಆಟೋ ಡ್ರೈವರ್ ಆಗಿ ನಿಮ್ಮ ಹತ್ರ ಕೇಳಿದ್ರೆ ನೀವು ಬೆಂಗಳೂರು ಎಲ್ಲ ಕಡೆ ಓಡಾಡ್ತೀರಿ, ರಸ್ತೆ ಎಲ್ಲ ಯಾವ ಥರ ಇದೆ?
ಹೌದು, ರಸ್ತೆ ಎಲ್ಲ ತುಂಬ ಇಂಪ್ಲಿಮೆಂಟ್ ಮಾಡ್ಬೇಕು ಸರ್. ಈಗ ಬೆಂಗಳೂರು ಮಾಡ್ರನ್ ಬೆಂಗಳೂರು ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ರಲ್ಲ ಡಿ ಕೆ she ಅವರು, ಬ್ರ್ಯಾಂಡ್ ಬೆಂಗಳೂರು, ಆ ಕಾನ್ಸೆಪ್ಟು ಎಲ್ಲ ಕಡೆ ಸ್ಪ್ರೆಡ್ ಆದರೆ ಮಾತ್ರ ಬ್ರ್ಯಾಂಡ್ ಬೆಂಗಳೂರು ಆಗುತ್ತೆ.
ಬ್ರ್ಯಾಂಡ್ ಬೆಂಗಳೂರು.
ಹೊರ್ಗಡೆಯಿಂದ ಔಟ್ ಆಫ್ ಇಂಡಿಯಾಯಿಂದ ಬಂದವರು ನೋಡ ಓಡಾಡೋ ರೋಡ್ ಅಷ್ಟೇ. ಅದು ಇಂಪ್ಲಿಮೆಂಟ್ ಆದರೆ ಮಾತ್ರ ಬ್ರ್ಯಾಂಡ್ ಬೆಂಗಳೂರು ಆಗಲ್ಲ ಸರ್.
ಈಗ ಮೊನ್ನೆ ಮಳೆ ಟೈಮಲ್ಲಿ ಯಲಹಂಕ ಹೆಬ್ಬಾಳ ಎಲ್ಲ ಯಾವ ಥರ ಇತ್ತು ಸರ್?
ಎಲ್ಲ ಕಡೆನೂ ಇಂಪ್ರೂವ್ಮೆಂಟ್ ಮಾಡಬೇಕು. ಹ್ಞೂ
ಬ್ರ್ಯಾಂಡ್ ಬೆಂಗಳೂರು ಥರ ಇತ್ತಾ?
ಅಯ್ಯೋ <laughs> ಸರ್, ಅದು ಈಗಲೂ ಹಂಗೆ ಇದೆ, ಈಗಲೂ ಹಂಗೆ ಇದೆ ಅದು. ಅಂದರೆ ಎಲ್ಲವರು ಅವ್ರಿಗೆ ಎಲ್ಲೆಲ್ಲಿ ಇಂಪಾರ್ಟೆಂಟು, ಎಲ್ಲೆಲ್ಲಿ ಜನ ಓಡಾಡ್ತಾರೆ, ಅಂದರೆ ಎಲ್ಲೆಲ್ಲಿ ಫಾರಿನರ್ಸ್ ಬಂದು ಜಾಸ್ತಿ ಓಡಾಡ್ತಾರೆ ಅದನ್ನು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಲೋಕಲ್ ಅವ್ರು ಎಲ್ಲಿ ಜಾಸ್ತಿ ಡಿಪೆಂಡ್ ಆಗಿದ್ದಾರೆ ಅದನ್ನು ಹಂಗೆ ಬಿಟ್ಟಿದ್ದಾರೆ, ಬರೀ ತ್ಯಾಪೆಗಳು. ಅದನ್ನು ಅವ್ರು ಇನ್ನೂ ಮಾಡ್ಬೇಕು ಸರ್. ಬ್ರ್ಯಾಂಡ್ ಬೆಂಗಳೂರು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಆಗಬೇಕು ಸರ್.
ಈಗ ಗಲ್ಲಿ ಗಲ್ಲಿ ರಸ್ತೆಗಳಿಗೆ ಡಾಮರ್ ಆದರೆ ಮಾತ್ರ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತೀರಿ?
ಹೌದು, ಎಲ್ಲ ಕಡೆನೂ ಆಗ್ಬೇಕು ಸರ್. ಈಗ ಬ್ರ್ಯಾಂಡ್ ಬೆಂಗಳೂರು ಅಂತ ಬಂದು ಬೆಂಗಳೂರು ಅಂದ್ರೆ ಸರ್ ಏನು ಸರ್ ಇದು ಬ್ರ್ಯಾಂಡ್ ಬೆಂಗಳೂರು ಅನ್ನೋ ಕಾನ್ಸೆಪ್ಟ್ ಏನಕ್ಕೆ ಬಂದಿರೋದು? ಎಲ್ಲ ಕಡೆನೂ ಬ್ರ್ಯಾಂಡ್ ಆಗಿದ್ರೆ ಮಾತ್ರ ಅಲ್ವಾ ಸರ್ ಅದು ಬೆಂಗಳೂರು? ಎಲ್ಲ ಒಂದು ಕಡೆ ಮಾತ್ರ ತ್ಯಾಪೆ ಆಗ್ಬಿಟ್ಟು ಇನ್ನೊಂದು ಕಡೆನೆಲ್ಲ ಹಂಗೆ ಬಿಟ್ಟಿದೆ ಅನ್ನೋದು ಬ್ರ್ಯಾಂಡ್ ಬೆಂಗಳೂರು ಹೆಂಗಾಗುತ್ತೆ?
ಹೇಗೆ ಆಗ್ತದೆ?
ಎಲ್ಲ ಕಡೆ ಮಾಡಿದ್ರೇ ಬ್ರ್ಯಾಂಡ್ ಬೆಂಗಳೂರು.
ರಾಜ್ಯದ ಮುಖ್ಯಮಂತ್ರಿಗಳಾದ siddaramaiah ಅವರ ಬಗ್ಗೆ ಏನು ಹೇಳ್ತೀರಿ?
siddaramaiah siddaramaiah ಅವ್ರ ಬಗ್ಗೆ ಹೇಳೋಂಥದ್ದೇನಿಲ್ಲ ಸರ್, ಅವರೆಲ್ಲ ಕಡೆ ಸ್ವಲ್ಪ ಗಮನ ಕೊಡಬೇಕು ಅಷ್ಟೇ ಅವರು.
ನೀವು ಒಂದು ಯೂತ್ ಆಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಮೋದಿ ಅವರ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ ಸರ್, ಜೈ ಮೋದಿ ಸರ್ ಅಷ್ಟೇ.
ಜೈ ಮೋದಿ ಜೈ ಮೋದಿ. ಯಾಕೆ ಸರ್?
ಯಾಕೆಂದರೆ ಅವ್ರದ್ದು ಲೀಡರ್ಶಿಪ್ ಹಂಗಿದೆ ಸರ್. ಅವ್ರ ಲೀಡರ್ಶಿಪ್ಪು ಫೇಕ್ ಆಗಿ ಅವ್ರದ್ದು ಫಾಲ್ಸ್ ಆಗಿ ಜನಗಳನ್ನೆಲ್ಲ ನಂಬಿಕೆ ದ್ರೋಹ ಮಾಡ್ಕೊಂಬಂದಿದ್ದಿದ್ರೆ ಅವ್ರು ಮೂರು ಸತಿ ಪ್ರಧಾನಮಂತ್ರಿ ಯಾವುದೇ ಕಾರಣಕ್ಕೂ ಆಗ್ತಾ ಇರಲಿಲ್ಲ ಸರ್. ಯಾಕೆಂದರೆ ಈಗ ಎಲ್ಲ ಇದ್ದಾರೆ, ಯಾಕೆಂದರೆ ಅವರ ಆಡಳಿತ ನೋಡ್ಕೊಂಡು ಅವರೆಲ್ಲ ಅವ್ರವ್ರ ಪೊಸಿಷನ್ಸ್ ಉಳಿಸ್ಕೊತಾರೆ. ಬಟ್ ಮೂರು ಸತಿ ಪ್ರಧಾನಮಂತ್ರಿ ಆಗುವಂಥದ್ದು ತಮಾಷೆ ಮಾತಲ್ಲ. ಯಾಕೆಂದರೆ ಅವ್ರ ಇಂಪ್ಲಿಮೆಂಟ್ ಹಂಗಿದೆ, ಅವ್ರ ಲೀಡರ್ಶಿಪ್ ಹಂಗಿದೆ, ಅವರ ಒಂದು ಐಕಾನಿಕ್ ಹಂಗಿದೆ. ಹಂಗಾಗಿ ಅವರು
ಯಾವುದು ಮಾಡ ಆಗುದಿಲ್ಲ ಅಂತೆಲ್ಲ ದೇಶದಲ್ಲಿತ್ತು, ಅದನ್ನೆಲ್ಲ ಮಾಡಿ ತೋರಿಸಿದ್ದಾರೆ.
ಹೌದು
ಆರ್ಟಿಕಲ್ ತ್ರೀ ಸೆವೆಂಟಿ ಆಗಿರ್ಬೋದು,
ಆರ್ಟಿಕಲ್ ತ್ರೀ ಸೆವೆಂಟಿ ಅಂದರೆ ಅವ್ರಿಗೆ ಜನಗಳಿಗೆ ರೀಚ್ ಆಗೋಂಥದ್ದು ಮಾಡಿದ್ದಾರೆ ಸರ್, ಇಲ್ಲ ಅಂತ ಹೇಳ್ಬಾರ್ದು. ಜನಗಳಿಗೆ ರೀಚ್ ಆಗೋಂಥದ್ದು, ಜನಗಳನ್ನ ಒಂದು ಇಂಪ್ಲಿಮೆಂಟ್ ಮಾಡೋಕೆ ನನ್ನ ದೇಶ ಮುಂದೆ ಬರಬೇಕು ಅನ್ನೋಂಥದ್ದು ಅವ್ರಿಗಿದೆ. ಸೊ ಆ್ಯಸ್ ಎ ಯೂತ್ ನಾನು ಅವ್ರಿಗೆ ಸಪೋರ್ಟ್ ಮಾಡೇ ಮಾಡ್ತೀನಿ.
ಸಪೋರ್ಟ್ ಮಾಡ್ತೇನೆ.
ಹೌದು,
ಕೊನೆಯದಾಗಿ ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀರಿ?
ಬೆಲೆ ಏರಿಕೆ ಬಗ್ಗೆ ನೋಡ್ಕೊಂಡು ಮಾಡಬೇಕು ಸರ್.
ಮಾಡಬೇಕು,
ಎಲ್ಲ ಕಡೆನೂ ರೇಟ್ ಜಾಸ್ತಿ ಆಗಿಬಿಟ್ರೆ ಬಡವರು ಬದುಕೋಕ್ಕಾಗಲ್ಲ. ದುಡ್ಡಿರೋರು ಹೆಂಗೋ ಜೀವನ ಮಾಡ್ಕೊಂಡ್ಬಿಡ್ತಾರೆ ಸರ್. ದಿನಕ್ಕೆ ಆಟೋದಲ್ಲಿ ಮೊದಲಾಗ್ತಾಯಿತ್ತು ಮೂರು ಸಾವಿರ, ಕಮ್ಮಿ ಅಂದ್ರೂ ಎರಡು ಸಾವಿರ ಹಾಗೇ ಆಗ್ತಿತ್ತು. ಬಟ್ ಇವಾಗ ನೂರು ರೂಪಾಯಿಗೂ ತುಂಬ ಕಷ್ಟಪಡೋ ಥರ ಆಗಿದೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಎಲ್ಲದು ಹೆಂಗೆ ರೇಟ್ ಜಾಸ್ತಿ ಮಾಡ್ತಾರೆ ಆ ಥರನೂ ಆಟೋ ರೇಟು ಜಾಸ್ತಿ ಮಾಡಬೇಕು. ತುಂಬ ಕಾ ಗಾಸಿಪ್ ಆಗಿತ್ತು ಸರ್, ಆಟೋ ರೇಟ್ ಜಾಸ್ತಿ ಮಾಡ್ತಾರೆ ಅಂತೇಳಿ. ಅದಾಗಿಲ್ಲ. ಬಟ್ ಅದೇನು ಸೌಂಡ್ ಇಲ್ಲ. ಬಸ್ಸಿನ ರೇಟ್ ಒಂದು ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಆಟೋ ರೇಟು ಪರ್ ಕಿಲೋಮೀಟ್ರ್ ಐದು ರೂಪಾಯಿ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದರು. ಬಟ್ ಅದೆಲ್ಲೂ ಸೌಂಡ್ ಇಲ್ಲ. ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಮ್ಮ ಸಾರಿಗೆ ಸಚಿವರು ಮತ್ತು ಅವರು ಇದಕ್ಕೆ ಸಂಬಂಧಪಟ್ಟವರು ಈ ಬೈಕ್ ಟ್ಯಾಕ್ಸಿ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ನಮ್ಮ ಆಟೋ ಚಾಲಕರಿಗೆ ಎಷ್ಟೋ ಒಂದು ಹೆಲ್ಪ್ ಆಗುತ್ತೆ ಸರ್, ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀರಿ.
ಇವಾಗ ಆಗಿರೋಂಥ ಟ್ರಾಫಿಕ್ ಜಾಮ್ ಸರ್ ನನ್ನ ಪ್ರಕಾರ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟು ಅವ್ರ ಮೆಟ್ರೋ ಇಂಪ್ಲಿಮೆಂಟಿಂದ ಟ್ರಾಫಿಕ್ ಆಗಿದೆ.
ಮೆಟ್ರೋ ಅವ್ರದ್ದು ಅಡ್ಯಾಪ್ಟ್ ಮಾಡಿಕೊಂಡು ರೋಡ್ಗಳನ್ನ ಟ್ರಾಫಿಕ್ ಆಗಿದೆ, ಅವರು ಮೆಟ್ರೋನೇ ಎತ್ಕೊತಾರೆ. ಬಟ್ ಆ ಥರ ಟ್ರಾಫಿಕ್ಕು ಸ್ವಲ್ಪ ನೋಡ್ಕೊಂಡು, ಅಂದರೆ ಟ್ರಾಫಿಕ್ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ, ಅದು ಮಾಡಲೇಬೇಕು. ಬಟ್ ಅಂದರೆ ಅದು ರೇಟ್ ಸ್ವಲ್ಪ ನಮಗೆ <laughs> ಸ್ವಲ್ಪ ಮಾಡಿಕೊಂಡು ಮತ್ತು ರ್ಯಾಪಿಡೋ ಟ್ಯಾಕ್ಸಿಗಳನ್ನ ನಿಲ್ಲಿಸಿದ್ರೆ ಆಟೋ ಚಾಲಕರ ಜೀವನ ನಡೆಯುತ್ತೆ ಸರ್, ಇಲ್ಲ ಅಂದರೆ ಹೊಗೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ರವಿ ಅಂತ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದು ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಬಂತು.
ಹೌದು
ಈಗ ಬೆಲೆ ಏರಿಕೆ ಬರುವ ಸ್ಟಾರ್ಟ್ ಆಗಿದೆ, ಏನು ಹೇಳ್ತೀರಿ?
ಹೌದು. ಏನು ಹೇಳೋದು, ಅವ್ರು ಗೌರ್ಮೆಂಟಲ್ಲಿ ದುಡ್ಡಿಲ್ಲ, ಅದಕ್ಕೆ ಬೆಲೆ ಏರಿಸ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ.
ಈಗ ಮಹಿಳೆಯರಿಗೆ ಬಸ್ ಫ್ರೀ ಕೊಟ್ಟರು, ಈಗ ನೋಡಿದ್ರೆ ಹದಿನೈದು ಪರ್ಸೆಂಟ್ ಟಿಕೆಟ್ ದರ ಇನ್ಕ್ರೀಸ್ ಮಾಡಿದ್ದಾರೆ.
ಹಾಂ, ಅದು ಮಾಡಿರೋದು ಭಾಳ ಅನ್ಯಾಯನೇ ಅದು. ಗಂಡಸ್ರಿಗೆ ಯಾಕೆ ಮಾಡಿಲ್ಲ ಇವರು? ಈಗ ಬರೀ ಹೆಂಗಸ್ರು ಮಾತ್ರನೇ ಓಟ್ ಹಾಕೋದು, ಇದು ಮಾಡೋದು, ಗಂಡಸ್ರು ಹಾಕೋದಿಲ್ವಾ?
ಅದಕ್ಕೆಲ್ಲ ಹದಿನೈದು ಪರ್ಸೆಂಟ್ ಮಾಡಿದ್ದು.
ಅದಕ್ಕೆ ಗೌರ್ಮೆಂಟಲ್ಲಿ ದುಡ್ಡು ಅವ್ರ ಹತ್ರ ಇವಾಗ ದುಡ್ಡು ಇಲ್ದಿದ್ದಕ್ಕೆ ಈ ಥರ ಮಾಡ್ತಾಯಿದ್ದಾರೆ. ಈಗ ಎಲ್ಲ ರೇಟು ಜಾಸ್ತಿ, ಹಾಲು ರೇಟಿನೂ ಜಾಸ್ತಿ ಮಾಡ್ತಾಯಿದ್ದಾರೆ.
ಐದು ರೂಪಾಯಿ
ಐದು ರೂಪಾಯಿ ಐದು ರೂಪಾಯಿ ಅಂತ ಹೇಳಲಿಕ್ಕಾಗಲ್ಲ, ಎಷ್ಟೋ ಮಾಡ್ತಾರೆ ಒಟ್ಟಿನಲ್ಲಿ. ಹದಿನೈದು ತಾರೀಕಿಂದ ಐದು ಐದು ರೂಪಾಯಿ ಅಂತಾಗಿದೆ.
ಐದು ರೂಪಾಯಿ ಅಂತ ಹೇಳಿ ಹೇಳಿದ್ದಾರೆ ಸಂಕ್ರಾಂತಿ ನಂತರ.
ಇವಾಗ ವಾಟರ್ ಬಿಲ್ಲನ್ನು ಜಾಸ್ತಿ ಮಾಡೋಕ್ಕೆ ತಯಾರಾಗಿದ್ದಾರೆ, ಮತ್ತು ಕೆ ವಿ ಬಿಲ್ಲನ್ನು ತಯಾರು ಮಾಡೋಕ್ಕೆ ರೆಡಿ ಇದ್ದಾರೆ. ಗೋ ಇವಾಗ ಜಾಸ್ತಿ ಅದ್ರ ಮೇಲೆ ಇವಾಗ ಟೂ ಹಂಡ್ರೆಡ್ ಯೂನಿಟ್ ಹೋದ ಮೇಲೆ ತಾನೇ ನಾವು ಅದು ಏನು ಫುಲ್ ಬರುತ್ತೋ ಬಿಲ್ ಕಟ್ಟಲೇಬೇಕಲ್ಲ, ಇಲ್ವಾ?
ಕರೆಂಟ್ ಬಿಲ್ ಫ್ರೀ ಇದೆಯಲ್ಲ ಸರ್?
ಎಲ್ಲ ಅವ್ರ ಗೌರ್ಮೆಂಟಲ್ಲಿ ಬಡ್ಜೆಟ್ ಎಲ್ಲ ಖಾಲಿ ಆಗಿದೆ, ಅದಕ್ಕೆ ಈ ಥರ ಮಾಡಿ ಕವರ್ ಮಾಡೋಣ ಅಂತ ಮ್ಯಾನೇಜ್ ಮಾಡ್ತಾವ್ರೆ. ಐದು ವರ್ಷ ತ ಮಾಡಬೇಕು ಅಂತ ಮಾಡ್ತಾಯಿದ್ದಾರೆ ಇವರು.
ಈಗ ಎಲೆಕ್ಷನ್ ಟೈಮಲ್ಲಿ ಹೇಳಿದರು ನಂಗೂ ಫ್ರೀ ನಿಂಗೂ ಫ್ರೀ ಎಲ್ಲರಿಗೂ ಫ್ರೀ ಫ್ರೀ ಅಂತೇಳಿ.
ಹೌದೌದು ಹೇಳಿದ್ರು, ಆದರೆ ಹೆಂಗಸ್ರಿಗೆ ಮಾತ್ರ ಕೊಟ್ಟಿದ್ದಾರೆ ಅವರು. ಈಗ ಅವ್ರ ಹತ್ರ ಬಡ್ಜೆಟ್ ಎಲ್ಲ ಖಾಲಿ ಆಗಿದೆ, ಇದನ್ನು ಮ್ಯಾನೇಜ್ ಮಾಡೋಕ್ಕೆ ಐದು ವರ್ಷ ನಾವು ರಾಜ್ಯಭಾರ ಮಾಡಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ.
ಮಹಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ,
ಎಲ್ಲರಿಗೂ ಫ್ರೀನೇ, ಎಲ್ಲರಿಗೂ ಫ್ರೀನೇ. ಗೌರ್ಮೆಂಟ್ ಅವ್ರಿಗೆಲ್ಲ ಫುಲ್ ಫ್ರೀನೇ ಇರುತ್ತೆ ಬಿಡಿ. ಇಲ್ಲ ಮಧ್ಯದ ಜನ ಇವ್ರಿಗೇನೆ ಆಗ್ತಾ ಇರೋ ತೊಂದರೆ ಅದು. ತರಕಾರಿ ಇದು ಎಲ್ಲ ರೇಟ್ ಎಲ್ಲ ಜಾಸ್ತಿನೇ. ಯಾರು ಯಾರು ಬಂದರು ಏನು, ಯಾರು ಚ ಸಿ ಎಮ್ ಚೇಂಜ್ ಆದರೆ ಏನು, ಹೋಮ್ ಮಿನಿಸ್ಟರ್ ಚೇಂಜ್ ಆದರೆ ಏನು, ಹೋಮ್ ಮಿನಿಸ್ಟರ್ ಚೇಂಜ್ ಆದರೆ ನಮ್ಮ ಹಾಲಾಗಿ ಬೀಳೋದು ಬಿದ್ದೇ ಬೀಳುತ್ತೆ, ಅದು ಬಿದ್ದೇ ಬೀಳುತ್ತೆ.
ಬೆಲೆ ಏರಿಕೆ ಬಿದ್ದೇ ಬೀಳುತ್ತೆ ಅಂತ ಹೇಳ್ತೀವಿ.
ಕಟ್ಟಲೇಬೇಕು, ತೊಗೊಳ್ಳೇಬೇಕು. ಇವ್ರನ್ನ ಕೇಳಲಿಕ್ಕೆ ಆಗೋದಿಲ್ಲ. ಮಾಡ್ತಾ ಇರೋದೇ ಹಿಂಗೆ, ನಾವು ಆ ರಾಜ್ಯಭಾರ ಆಳೋದೇ ಹಿಂಗೆ ಅಂತ ಮಾಡ್ತಾಯಿದ್ದಾರೆ ಎಲ್ಲ. ಇನ್ನೂ ಇಲ್ಲ ರೇಟ್ ಜಾಸ್ತಿನೇ ಆಗುತ್ತೆ, ಯಾವುದು ಕಮ್ಮಿ ಆಗೋಕ್ಕೆ ಚಾನ್ಸ್ ಇಲ್ಲ. ಪೆಟ್ರೋಲ್ ಕಮ್ಮಿ ಕಮ್ಮಿ ಮಾಡ್ತಾರೆ ಅಂತೇಳಿ ಎಲ್ಲಿ ಮಾಡ್ತಾಯಿದ್ದಾರೆ, ಎಲ್ಲಿ ಮಾಡ್ತಾಯಿದ್ದಾರೆ? ಏನೂ ಮಾಡ್ತಾಯಿಲ್ಲ. ಗ್ಯಾಸು ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ. ಕಮರ್ಷಿಯಲ್ ಸಿಲಿಂಡ್ರಿಗೆ ಗ್ಯಾಸು ಈ ಏನೋ ಹೋಟ್ಲವ್ರಿಗೆ, ಅಂಗಡಿಗಳವ್ರಿಗೆ, ಬೇಕ್ರಿಯವ್ರಿಗೆ ಸರಿ ಹೋಗುತ್ತೆ. ಮನೆಗಳವ್ರಿಗೆ ಏನು ಕಮ್ಮಿ ಮಾಡಿದ್ದಾರೆ? ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ,
ಏನು ಮಾಡಲಿಲ್ಲ ಅಂತ ಹೇಳ್ತೀವಿ. ಈಗ siddaramaiah ಅವರು ಎಲೆಕ್ಷನ್ ಟೈಮಲ್ಲಿ ಹೇಳಿದರು ಗೊಬ್ಬರ ರೇಟ್ ಆಗಿರ್ಬೋದು, ಹಿಂಡಿ ಬೂಸ ರೇಟ್ ಆಗಿರ್ಬೋದು, ಪೆಟ್ರೋಲ್ ಡೀಸೆಲ್ ರೇಟ್ ಆಗ್ಬೋದು, ಎಲ್ಲವನ್ನು ಕಡಿಮೆ ಮಾಡ್ತೇನೆ ಅಂತೇಳಿ.
ಎಲ್ಲಿ ಏನು ಮಾಡಿಲ್ಲ, ಎಲ್ಲ ಜಾಸ್ತಿನೇ ಮಾಡ್ತಾಯಿದ್ದಾರೆ ಅವ್ರು.
ಜಾಸ್ತಿನೇ ಮಾಡಿ
ಎಲ್ಲ ಅವ್ರ ಹತ್ರ ಖಾಲಿಯಾಗಿದೆ ದುಡ್ಡು. ಆ ಇದಕ್ಕೆ ಇದನ್ನು ಹಿಂಗೆ ಮಾಡಿ ಜನಗಳ ತಲೆ ಮೇಲೆ ಏರಿಸಿ ಏರಿಸಿ ಮಾಡಿ ಮಾಡಿ ಕವರ್ ಮಾಡ್ತಾಯಿದ್ದಾರೆ ಅಷ್ಟೇ.
ಈಗ ಬೆಲೆ ಏರಿಕೆ ಮಾಡಿದರು, ಹೆಂಡತಿಗೆ ಎರಡು ಸಾವಿರ ಕೊಡಲಿಲ್ಲ ಸರ್?
ಅದೇ ಹೆಂಗಸ್ರಿಗೆ ಕೆಲವರು ಎಲ್ಲರಿಗೂ ಬರ್ದಿಲ್ಲ ಬಿಡಿ, ಅಪ್ಲೈ ಮಾಡಿದವ್ರಿಗೆ ಯಾರಿಗೂ ಎಲ್ಲ ಫುಲ್ ಬಂದಿಲ್ಲ. ಕೆಲವ್ರಿಗೆ ಕೆಲವ್ರಿಗೆ ಬರ್ತಾ ಇದೆ, ಕೆಲವ್ರಿಗೆ ಬರ್ತಾ ಇಲ್ಲ.
ಬರ್ತಾ ಇಲ್ಲ ಅಂತ ಹೇಳಿ.
ಹೌದು.
ಸರ್ ನಮಸ್ತೆ, ನಿಮ್ಮ ಹೆಸರು?
ಶಿವಕುಮಾರ್.
ಮಹಿಳೆಯರಿಗಿಂತ ಹೇಳಿ ಬಸ್ ಫ್ರೀ ಬಿಟ್ಟಿದ್ರು, ಹದಿನೈದು ಪರ್ಸೆಂಟ್ ಟಿಕೆಟ್ ದರ ಏರಿಕೆ ಮಾಡಿದ್ದಾರೆ, ಏನು ಹೇಳ್ತೀರಿ?
ಹಾಂ, ಟಿಕೆಟ್ ದರ ಏನು ಅಷ್ಟು ಹೆಚ್ಚಿಗೆ ಏನು ಮಾಡಿಲ್ಲ.
ಹದಿನೈದು ಪರ್ಸೆಂಟ್
ಅದೇನಿಲ್ಲ, ಎಲ್ಲ ಕರ ಕರೆಕ್ಟಾಗೇ ಮಾಡಿದ್ದಾರೆ ಮಾಡಿದ್ದಾರೆ.
ಕರೆಕ್ಟಾಗಿ ಮಾಡಿದ್ದಾರೆ. ದರ ಏರಿಕೆ ಆದರೆ ಏನೋ ತೊಂದರೆ ಇಲ್ಲ?
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಯಾಕೆ ಸರ್ ತೊಂದರೆ?
ಯಾಕೆ ತೊಂದರೆ ಇಲ್ಲ ಅಂದರೆ ಇಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ.
ಈಗ ಮಹಿಳೆಯರಿಗೆಲ್ಲ ಫ್ರೀ ಕೊಟ್ಟರು, ಪುರುಷರಿಗೆ ಸಹ ಕೊಡ್ಬೋದಿತ್ತಲ್ಲ?
ಪುರುಷವ್ರಿಗೆಲ್ಲ ಹಂಗೆ ಎಲ್ಲರಿಗೂ ಕೊಟ್ಬಿಟ್ರೆ ನಾವು ಹೆಂಗೆ ದೇಶನ ಕಾಪಾಡೋದು, ಸ್ಟೇಟ್ನ?
ಈಗ ಎರಡು ಸಾವಿರ ರೂಪಾಯಿ ಕೊಟ್ಟರು, ಅದೇ ರೀತಿ ಕರೆಂಟ್ ಫ್ರೀ ಕೊಟ್ಟರು,
ಹಾಂ, ಅದು ಕರೆಂಟ್ ಫ್ರೀ ಅಂದರೆ ಎಲ್ಲರಿಗೂ ಕೊಟ್ಟಿಲ್ಲ. ಈಗ ನನಗೂ ಕರೆಂಟ್ ಫ್ರೀ ಎಲ್ಲರಿಗೂ ಕೊಡೋದಿಲ್ಲ. ಮನೆ ಇಲ್ದವ್ರಿಗೆ ಬಡವ್ರಿಗೆ ಕೊಡ್ತಾರೆ, ಎಲ್ಲ ಸಾಹುಕಾರರಿಗೂ ಎಲ್ಲರಿಗೂ ಬ ಫ್ರೀ ಯಾರಿಗೂ ಕೊಟ್ಟಿಲ್ಲ.
ಅದೇ ರೀತಿ ಯುವ ನಿಧಿ ಅಂತೇಳಿ ಮೂರು ಸಾವಿರ ಒಂದೂವರೆ ಸಾವಿರ
ಅದು ಯಾರ್ಯಾರು ಬಡವರು ಇದ್ದಾರೋ ಅವರು ಕೊಡ್ತಾರೆ. ಎಲ್ಲರೂ ಹಣದವರು ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರಿಗೆ ಅವ್ರಿಗೆಲ್ಲ ಕೊಡೋಕ್ಕಾಗೋದಿಲ್ಲ.
ಕೊಡ್ತಿದ್ದಾರಾ?
ಇಲ್ಲ ಇಲ್ಲ, ಯಾರಿಗೂ ಇಲ್ಲ.
ಅಲ್ಲ, ಈಗ ಕೊಡ್ತಿದ್ದಾರ? ಅದು
ಇವಾಗಿಲ್ಲ, ಯಾರಿಗೂ ಕೊಟ್ಟಿಲ್ಲ ಕೊಟ್ಟಿಲ್ಲ.
ಕೊಟ್ಟೇ ಇಲ್ಲ, ಆಶ್ವಾಸನೆ ಕೊಟ್ಟಿದ್ದಾರೆ.
ಆಶ್ವಾಸನೆ ಕೊಡ್ತಾರೆ, ಅದು ನಾನು ಫೈನಲ್ ಅವ್ರು ರೆಡಿ ಮಾಡಿಬಿಟ್ಟು ಆಮೇಲೆ ತಾ ಎಲ್ಲರಿಗೂ ಹೇಳೋದು.
ಈಗ ಎರಡು ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಎರಡು ವರ್ಷದಲ್ಲೂ ಫೈನಲ್ ಆಗಲಿಲ್ಲ.
ಫೈನಲ್ ಆಗಿಲ್ಲ. ಯಾರ್ಯಾರು ಬಡವರು ಇದ್ದಾರೋ ಅವ್ರನ್ನೆಲ್ಲ ಚೆಕ್ ಮಾಡಿಬಿಟ್ಟು ಅವ್ರವ್ರು ಕೊಡಬೇಕು. ಬಡವ್ರ ಮಕ್ಳು ಯಾರು, ಸಾಹುಕಾರರ ಮಕ್ಳು ಯಾರು, ಇದೆಲ್ಲ ನೋಡಿ ಅವ್ರಿಗೆ ಕೊಡೋದು.
ಅಂದರೆ ಎರಡು ವರ್ಷ ಬೇಕಾಗ್ತದೆ. ಅಂದರೆ ಇಡೀ ಕರ್ನಾಟಕವನ್ನು ಫೈಂಡ್ ಮಾಡಬೇಕಲ್ಲ, ಎರಡು ವರ್ಷ ಬೇಕಾಗ್ತದೆ.
ಬೇಕೇ ಬೇಕಾಗುತ್ತೆ.
ಇನ್ನು ಐದು ವರ್ಷ ಬೇಕಾಗ್ಬೋದು ಅಂತ ಹೇಳ್ತೀರಾ?
ಇಲ್ಲ ಇಲ್ಲ ಇಲ್ಲ, ಎರಡು ಎರಡು ಮೂರು ವರ್ಷ ಸಾಕು. ಎಲ್ಲನೂ ಸ್ಟಡಿ ಮಾಡಬೇಕಲ್ಲ.
ಅಂದರೆ ಈಗ ಎರಡು ವರ್ಷದ್ದು ಸ್ಟಡಿ ಮಾಡಿ ಎಲ್ಲ ಕೊಡುವಾಗ ಒಟ್ಟಿಗೆ ಕೊಡ್ತಾರಾ?
ಒಟ್ಟಿಗೆ ಕೊಡೋದಿಲ್ಲ, ಒಟ್ಟಿಗೆ ಕೊಡೋಕ್ಕಾಗೋದಿಲ್ಲ. ಇವಾಗ ಯಾರ್ಯಾರು ಇದಾಗಿದೆ ಅದು ನೋಡಿ ಕೊಡ್ತಾರೆ.
ಈಗ ಕೆಲವು ಮಹಿಳೆಯರಿಗೆ ಆರು ತಿಂಗಳಿಂದ ಏಳು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಬರಲಿಲ್ಲ.
ಈಗ ಸ್ವಲ್ಪ ಜನಕ್ಕೆ ಅವ್ರವ್ರು ಕರೆಕ್ಟಾಗಿ ಬ್ಯಾಂಕ್ ಅಕೌಂಟು ಅದಿದೆಲ್ಲ ಇದ್ದರೆ ಅವ್ರಿಗೆಲ್ಲ ಹೋಗ್ತದೆ. ಅವ್ರ ಅಕೌಂಟ್ ಇಲ್ಲದೆ ಬರೀ ಸುಳ್ಳು ಸುಳ್ಳು ಹೇಳಿ ಕೊಟ್ಟರೆ ಯಾರಿಗೂ ಹೋಗೋದಕ್ಕಾಗೋದಿಲ್ಲ.
ಹೋಗೋದಿಲ್ಲ ಅಂತ ಹೇಳಿ ಸರ್. ಅದೇ ರೀತಿ ಹಾಲಿನ ರೇಟ್ ಐದು ರೂಪಾಯಿ ಹೆಚ್ಚು ಮಾಡ್ತಿದ್ದಾರೆ ಸಂಕ್ರಾಂತಿಯಿಂದ.
ಈಗ ಹಾಲಿನ ರೇಟ್ ಹೆಚ್ಚು ಮಾಡಲಿಲ್ಲ ಅಂದರೆ ಹಸುಗಳು ಅದಕ್ಕೆ ನೀವು ಎಲ್ಲ ಕೇಳ್ತಿರಲ್ಲ, ನಾ ಅಗ್ರಿ. ಅಲ್ಲಿ ಗೌರ್ಮೆಂಟ್ನವರು ಅವ್ರಿಗೆ ಫುಡ್ಡು, ಹಸುಗಳಿಗೆ ಫುಡ್ಡು ಎಲ್ಲಿಂದ ಕೊಡ್ತಾರೆ? ಹಸುಗಳು ಫುಡ್ಗೆ ಎಷ್ಟು ರೇಟ್ ಜಾಸ್ತಿ ಮಾಡ್ತಾರೆ ಸೆಂಟ್ರವರು, ಅದೇ ಕೇಳೋದಿಲ್ಲ.
ಸ್ಟೇಟ್ ಕಡಿಮೆ ಮಾಡ್ಬೋದಲ್ಲ?
ಇಲ್ಲ ಇಲ್ಲ, ಸ್ಟೇಟ್ ಮಾಡೋದಿಲ್ಲ, ಸೆಂಟ್ರಲಿಂದ ಅದೆಲ್ಲ ಬರೋದು. ಈಗ ಸಿಮೆಂಟು, ಪೆಟ್ರೋಲು, ಅದು ಇದು ಎಲ್ಲ ಕಡಿಮೆ ಮಾಡೋಕ್ಕಾಗೋದಿಲ್ಲ. ಸೆಂಟ್ರಲ್ ಏನು ಇದು ಮಾಡ್ತಾರೆ ಅದು ಮಾಡುತ್ತೆ.
ಈಗ ಎಲ್ಲ ಕೂಡ ಸೆಂಟ್ರಲ್ಲೇ ನೋಡಿಕೊಳ್ಳೋದಾದರೆ ಸ್ಟೇಟ್ ಯಾಕೆ ಇರ್ಬೇಕು?
ಎಲ್ಲ ಸೆಂಟ್ರಲ್ ನೋಡೋದಿಲ್ಲ.
ರೈತರಿಗೆ ಒಂದು ವರ್ಷದಿಂದ ಸಬ್ಸಿಡಿ ಸಿಗಲಿಲ್ಲ ಹಾಲಿನ ಮೇಲೆ, ಯಾಕೆ?
ಅದು ಅವರು ಕೇಳಿ ಅವರು ಫೈಟ್ ಮಾಡಿಕೊಡ್ಬೇಕು.
ಅದು ಸಬ್ಸಿಡಿ ಸಿಗುದು ಎಲ್ಲಿಂದ? ಸೆಂಟ್ರಲಿಂದ ಸ್ಟೇಟಿಂದ?
ಅದು ಸ್ಟೇಟ್ನವರು ಕೊಡ್ತಾನೆ, ಎಲ್ಲ ಸ್ಟಡಿ ಮಾಡಿ ಕೊಡ್ತಾನೆ.
ಹಾಂ, ಯಾಕೆ ಕೊಡಲಿಲ್ಲ? ಯಾವಾಗ?
ಈಗ ಈಗ ಮಳೆ ಬಂದು ಈಗ ಈಗ ಮಳೆ ಬಂದು
ಎಷ್ಟು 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 ವರ್ಷ ಸ್ಟಡಿ ಮಾಡ್ತಾರೆ?
ಕೊಡ್ತಾರೆ ಕೊಡ್ತಾರೆ ಸರ್, ಕೊಡ್ತಾರೆ.
ಮಳೆ ಬಂದು ಬೆಳೆ ನಾಶ, ಮಕ್ ಮಕ್ ಆಮೇಲೆ ಬಡವ್ರ ಮಕ್ಕಳಿಗೆ ಕೆಲಸ ಕೊಡೋದಿಲ್ಲ. ನೀವು ರೂಲ್ಸ್ ಕೇಳ್ತೀರಿ, ಬಡವ್ರ ಮಕ್ಕಳಿಗೆ
ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂತು, ಎರಡು ವರ್ಷ ಆಯಿತು, ಎಷ್ಟು ಮಂದಿಗೆ ಕೆಲಸ ಕೊಟ್ಟಿದ್ದಾರೆ?
ಎಷ್ಟು ಕೆಲಸ ಕೊಡೋದನ್ನ ಕೆಲಸನೇ. ಈಗ ಗೌರ್ಮೆಂಟ್ನವ್ರು ಕೆಲಸ ಕೊಟ್ಟರು ತಾನೆ ಅವ್ರು ಕೊಡ್ತಾರೆ.
ಅಲ್ಲ, ಎಷ್ಟು ಮಂದಿಗೆ ಕೆಲಸ ಮಾಡಿಕೊಟ್ರು ಇವರು?
ಕೆಲಸ ಯಾರಿಗೂ ಮಾಡಿಲ್ಲ, ಕೆಲಸಗಳೇ ಇಲ್ವಲ್ಲ ಎಲ್ಲವೂ. ಏ ಅವರು ಸೆಂಟ್ರಲ್ನವರು ನಮ್ಗೆ ಸಪೋರ್ಟ್ ಕೊಟ್ಟರೆ ಇವರು ಸಪೋರ್ಟ್ ಮಾಡ್ತಾರೆ.
ಹೌದೌದು.
ಎಲ್ಲ ಸೆಂಟ್ರಲ್ಲೇ ಸಪೋರ್ಟ್ ಮಾಡೋದು, ಸ್ಟೇಟ್ ಇರೋದು ಯಾಕೆ?
ಹಾಲು ಇದು ಏನು ಮಾಡೋಕ್ಕಾಗಲ್ಲ, ಈಗ ಪರಿಸ್ಥಿತಿ ಹಂಗಿರ್ಬೋದೇನೋ. ಈಗ ಬೆಲೆ ಎಲ್ಲ ಹೆಚ್ಚಿಗೆ ಎಲ್ಲ ಎಲ್ಲ ಹೆಚ್ಚು ಹೆಚ್ಚು ಕಮ್ಮಿ ಆಗ್ತಾನೇ ಇರುತ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.